ನಡತಕ್ಕಂಥ ನಮ್ಮ ಕಾಂಗ್ರೆಸ್ ರ್ಯಾಲಿಯಲ್ಲಿ ಏನು ನಡೀತಾ ಒಂದು ಅಹಿತಕರ ಘಟನೆ, ನಾವು ಅದನ್ನು ಸಂಪೂರ್ಣ ಖಂಡಿಸ್ತೇವೆ. ಆ ಒಂದು ಕುರಿತಾಗಿ ನಾವು ಇವತ್ತು ನಮ್ಮ ಆರಕ್ಷಕ ಇಲಾಖೆಯವರಲ್ಲಿ ಒಂದು ಮನವಿಯನ್ನು ಮಾಡಿದಾಗ ಅವರು ಈಗ ಕರೆಸಿ ಅದಕ್ಕೆ ಸೂಕ್ತ ಕ್ರಮವನ್ನು ನಾವು ತೆಗೆದುಕೊಳ್ತಕ್ಕಂಥ ಒಂದು ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಅಧಿಕಾರಿಗಳಿಗೆ ಸಂಪೂರ್ಣವನ್ನು ಅವರ ನಂಬಿಕೆ ಇಟ್ಟು ನಾವು ಇವತ್ತು ಏನು ಒಂದು ಪ್ರತಿಭಟನೆ ಮಾಡಬೇಕಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದನ್ನು ಅವರ ಒಂದು ಪೊಲೀಸರ ಒಂದು ಮನವಿ ಮೇರೆಗೆ ನಾವು ಸಂಪೂರ್ಣವನ್ನು ಆ ಮ ಒಂದು ಪ್ರತಿಭಟನೆ ಕೈಬಿಟ್ಟು ನಾವು ಒಂದು ಸ Ripponpete ಯಲ್ಲಿ ಇಂಥ ಒಂದು ಯಾವತ್ತು ಈ ಥರ ಘಟನೆಗಳು ನಡೆದಿಲ್ಲ, ಇನ್ನು ಮುಂದೆ ಕೂಡ ನಡಿಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಪ್ರತಿಭಟನೆ ಕೈಬಿಟ್ಟು ನಾವು ಸಂಪೂರ್ಣ ಕಾರ್ಯಕ್ರಮಕ್ಕೆ ನಮ್ಮ ಚುನಾವಣೆಗೆ ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆಗೆ ನಾವು ಸಹಕರಿಸ್ತೇವೆ ಅಂತ ಅವರೆಲ್ಲ ಒಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಉದ್ದೇಶದಿಂದ ಅವರು ಅದ್ರ ಮೇಲೆ ಏನು ಕ್ರಮ ತಗೊಳ್ಬೇಕು, ಅವರು ಆ ಪಕ್ಷದವರಾದರೆ ಅವ್ರು ಕ್ರಮ ಕೈಗೊಂಡು ಅವ್ರನ್ನ ಪಕ್ಷದಿಂದ ಉಚ್ಚಾಟಿಸಬೇಕು ಅನ್ನೋದು ಕೂಡ ನನ್ನ ಒಂದು ಮನವಿ ಈ ಸಂದರ್ಭ.
Ripponpete ಗೆ ಚುನಾವಣಾ ಪ್ರಚಾರಕ್ಕಾಗಿ ಕನ್ನಡ ನಾಡಿನ ಅತ್ಯಂತ ಮೇರುನಟ ಮತ್ತು ನಾವೆಲ್ಲರೂ ಕೂಡ ಗೌರವಿಸ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ Ripponpete ಗೆ ಬಂದಂಥ ಸಂದರ್ಭದಲ್ಲಿ ತಮ್ಮ ಪತ್ನಿ ಗೀತಾ ಶಿವರಾಜ್ಕುಮಾರ್ ಅವರ ಚುನಾವಣಾ ಪ್ರಚಾರದ ಅಂಗವಾಗಿ ರೋಡ್ ಶೋ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಂದಿಷ್ಟು ಜನ ಬಿ ಜೆ ಪಿಯ ಹೆಸರು ಹೇಳ್ಕೊಂಡು ನಮ್ಮ ಸಭೆಗೆ ಅಡ್ಡಿಯನ್ನು ಪಡಿಸಿರ್ತಾರೆ. ಅದನ್ನು ಮನಗೊಂಡು ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿಬಿಟ್ಟು ಇವತ್ತು ಏನು ಸಂಜೆ ಏಳು ಗಂಟೆಗೆ ಕ ಬಿ ಜೆ ಪಿಯ ಕಾರ್ಯಕ್ರಮ ಇತ್ತು, ಅದಕ್ಕೆ ನಾವು ಕೂಡ ಇವತ್ತು ಪ್ರತಿಭಟನೆ ಮಾಡಬೇಕಂತ ಹೇಳಿ ನಿರ್ಧಾರ ಮಾಡಿಬಿಟ್ಟು ಆರಕ್ಷಕ ಪೊಲೀಸ್ನವರಲ್ಲಿ ಮನವಿ ಮಾಡಲಿಕ್ಕೆ ಬಂದಿದ್ವಿ. ಪೊಲೀಸ್ನವರ ಮನವಿ ಮೇರೆಗೆ ಅವರಿಗೆ ನಾವು ಕಾನೂನು ರೀತಿ ಏನು ಕ್ರಮವನ್ನು ಕೈಗೊಳ್ಳುತ್ತೇವೆ ಅದನ್ನು ನಾವು ಕೈಗೊಳ್ಳುತ್ತೇವೆ, ದಯಮಾಡಿ ನೀವು ಪ್ರತಿಭಟನೆಯನ್ನು ಅಥವಾ ಹಿಂದಕ್ಕೆ ತಗೋಬೇಕಂತ ಹೇಳಿದ ಮೇರೆಗೆ ನಾವು ಪ್ರತಿಭಟನೆಯನ್ನು ಹಿಂದಕ್ಕೆ ತಗೊಂಡ್ಕೊಂಡು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಂದು ಮನವಿಯನ್ನು ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೀವಿ. ಇವತ್ತು ಬಿ ಜೆ ಪಿಯವರು ಮಾಡಿರ್ತಕ್ಕಂಥದ್ದು ಹತಾಶರಾಗಿ ಮಾಡಿದ್ದಾರೆ. ಆದ್ದರಿಂದ ನಾವು ಅದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡೋದು ಬೇಡ. ನಾವು ಏನೇ ಪ್ರತಿಕ್ರಿಯೆ ಕೊಡೋದಿದ್ರೂ ಏಳನೇ ತಾರೀಕಿನ ದಿವಸ ನಾವು ಏನು ಗೀತಾ ಶಿವರಾಜ್ಕುಮಾರ್ ಅವರಿಗೆ ಮತವನ್ನು ಹಾಕುವುದರ ಮೂಲಕ ನಿನ್ನೆ ನಡೆದಂಥ ಕಾರ್ಯಕ್ರಮಕ್ಕೆ ನಾವು ಉತ್ತರವನ್ನು ಕೊಡಬೇಕು. ನಾವು ಏನು ಹತಾಶರಾಗುವಂಥದ್ದು ಏನಿಲ್ಲ. ಸರ್ಕಾರ ನಮಗೇನು ಪಂಚ ಗ್ಯಾರಂಟಿಯನ್ನು ಕೊಟ್ಟಿದೆ. ಸರ್ಕಾರ ಬಂದು ಅತ್ಯಂತ ಕೆಲವೇ ದಿನದಲ್ಲಿ ಎಲ್ಲ ಯೋಜನೆಗಳನ್ನು ಜಾರಿಗೆ ತಂದಿದೆ. ಈಗಾಗಲೇ ಒಳ್ಳೆಯ ಪ್ರತಿಕ್ರಿಯೆ ನಮ್ಮೆಲ್ಲ ಮುಖಂಡರುಗಳು ಕೂಡ ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದನ್ನು ಮನಗೊಂಡು ಯಾರೋ ಒಂದಿಷ್ಟು ಜನ ಹತಾಶರಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಹೆಚ್ಚಿನ ಮಾನ್ಯತೆಯನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಆದರೆ ಅವಶ್ಯಕತೆ ಇಲ್ಲ. ಅದರಿಂದ ನಮ್ಮ ತಮ್ಮ ಮುಖಾಂತರ ನನ್ನ ಕಾರ್ಯಕರ್ತರಲ್ಲಿ ಇವತ್ತು ನಮ್ಮ ಎಲ್ಲ ಮುಖಂಡರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವವನ್ನು ಕೊಟ್ಟು ನಾವು ಇಲ್ಲಿ ಏನು ಅವರ ಬಿ ಜೆ ಪಿಯವರ ಕಾರ್ಯಕ್ರಮ ಮಾಡ್ತಾರೆ ಅದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳನ್ನು ಮಾಡೋದು ಬೇಡ. ನಮಗೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಏನು ಪೊಲೀಸ್ನವರು ಮನವಿ ಕೊಟ್ಟಿದ್ದಾರೆ, ಅವರಿಗೆ ನಾವು ಸಂಪೂರ್ಣ ಸಹಕಾರವನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಕೊಡ್ತೀವಿ ಅಂತ ಹೇಳಿ ತಮ್ಮ ಮುಖಾಂತರ ನಾನು ನಮ್ಮ ಎಲ್ಲ ಮುಖಂಡರಿಗೆ ಮನವಿಯನ್ನು ಮಾಡಿಕೊಳ್ತೇನೆ.
ಇರ್ತಕ್ಕಂಥ ಅಹಿತಕರ ಘಟನೆಗೆ ಸಂಬಂಧಪಟ್ಟ ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಇವತ್ತು ನಮ್ಮ ಕಚೇರಿಲಿ ಸೇರಿದ್ವಿ. ಎಲ್ಲರೂ ಕೂಡ ಭಾಳಷ್ಟು ಜನ ನಮ್ಮ ಪಕ್ಷದ ಎಲ್ಲ ಮುಖಂಡರು ನಾವು ಇವತ್ತು ಪ್ರತಿಭಟನೆ ಮಾಡಬೇಕು, ಉಗ್ರವಾದ ಪ್ರತಿಭಟನೆ ಮಾಡೋಣ, ನಾವು ಒಂದು ಇವತ್ತು ಒಂದು ನಾನ್ನೂರು ಐನೂರು ಜನ ಸೇರಿ ಉಗ್ರವಾದ ಒಂದು ಪ್ರತಿಭಟನೆ ಮಾಡೋಣ ಅಂದರು. ಕೊನೆಗೆ ಎಲ್ಲ ಮುಖಂಡರು ಕೂಡ ಕೂತ್ಕೊಂಡು ಕನ್ವಿನ್ಸ್ ಮಾಡಿ, ಅವರೇನೋ ಅದು ತಿಳುವಳಿಕೆ ಇಲ್ದವ್ರು ಮಾಡಿದರು ಅಂದರೆ ನಾವು ಮಾಡಬಾರ್ದು, ಆದ್ದರಿಂದ ನಾವು ಇಲಾಖೆಗೆ ಬಂದು ದೂ ಹೇಳೋಣ ಇಲಾಖೆ ಅಧಿಕಾರಿಗಳಿಗೆ ಅಂತೇಳಿ ಬಂದು ಠಾಣೆಗೆ ದೂ ಇಲಾಖೆ ಅಧಿಕಾರಿಗಳಿಗೆ ಹೇಳಿದಾಗ ಅವರು ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ಪ್ರತಿಯಾಗಿ ಪ್ರತಿಭಟನೆ ಮಾಡಬೇಡಿ, ನಾವು ಕಾ ಇಲಾಖೆ ಕಾನೂನು ಕ್ರಮ ಏನಿದೆ ಅದನ್ನು ಬಿಗಿಯಾದ ಕ್ರಮವನ್ನು ತಗೊಳ್ತೀವಿ ಅಂದರು. ಹಾಗೂ ನಾವು ಇದ್ದಾಗೆ ಬಿ ಜೆ ಪಿ ಮುಖಂಡರು ಕೂಡ, ಇಲ್ಲಿಯ ಶಕ್ತಿ ಕೇಂದ್ರದ ಅಧ್ಯಕ್ಷರು, ತಾಲೂಕು ಉಪಾಧ್ಯಕ್ಷರು, ಜಿಲ್ಲಾ ಮುಖಂಡರು, ಬಿ ಜೆ ಪಿಯ ಮುಖಂಡರು ಕೂಡ ಬಂದು ನಾವ್ಯಾರು ಕೂಡ ಇದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಪಾರ್ಟಿಯರೇ ಅಲ್ಲ, ಮತ್ತು ಅವ್ರ ಮೇಲೆ ಏನು ಕ್ರಮ ತಗೊಂಡ್ರು ಇಲಾಖೆ ಬಿಗಿಯಾದ ಕ್ರಮ ತಗೊಳ್ಳಿ ಅಂತ ಬಿ ಜೆ ಪಿ ಮುಖಂಡರು ಎಲ್ಲರೂ ಕೂಡ ಅವರು ಕೂಡ ಸ್ಟೇಷನಲ್ಲಿ ಒತ್ತಾಯಪೂರ್ವಕವಾಗಿ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ ಮೇರೆಗೆ ಇಲಾಖೆ ಅಧಿಕಾರಿಗಳು ನಾವು ಬಿಗಿಯಾದ ಕ್ರಮ ತಗೊಳ್ತೀವಿ, ನೀವು ಎರಡೂ ಕಡೆಯಿಂದನೂ ಹೇಳಿರೋದ್ರಿಂದ ನಾವು ಬಿಗಿಯಾದ ಕ್ರಮ ತಗೊಳ್ತೀವಿ, ಅವರಿಗೆ ತಕ್ಕನಾಗಿ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದ್ರ ಮೇರೆಗೆ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಪ್ರತಿಭಟನೆಯನ್ನು ಹಿಂಪಡೆದಿದ್ದೀವಿ. ಇವತ್ತು ಬಿ ಜೆ ಪಿಯವರು ಏನು ಸಭೆ ಮಾಡ್ತಾರೆ ಅದಕ್ಕೆ ಸಂಪೂರ್ಣ ನಮ್ಮ ಸಹಕಾರ ಇದೆ. ಆದ್ದರಿಂದ ನಮ್ಮದು ಇದೇನು ಇವತ್ತಿನ ಹೋರಾಟ ಗುರಿ ಅಲ್ಲ, ನಮ್ಮದು ಏಳನೇ ತಾರೀಕು ಚುನಾವಣೆ ಗೀತಾ ಶಿವರಾಜ್ ಕುಮಾರ್ ಪ್ರಚಂಡವಾಗಿ ಗೆಲ್ಲಬೇಕು, ಆ ಗೆಲ್ಲೋದ್ರ ಬಗ್ಗೆ ನಮ್ಮ ಕಾರ್ಯತಂತ್ರವನ್ನು ರೂಪಿಸ್ತೀವಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಏನು ಅವರು ಸಾಗ ಸಭೆ ನಡೀತದೆ ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ತಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ಪರವಾಗಿ ತಾವು ಹೇಳ್ತಾ ಇದ್ದೀವಿ.
ನಡೆ ನಡೆದಂಥ ಘಟನೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಗೀತಾ ಶಿವರಾಜ್ಕುಮಾರು ಹಾಗೂ ನಮ್ಮ ಶಾಸ ಶಾ ಸಾಗರ ಕ್ಷೇತ್ರದ ನೆಚ್ಚಿನ ಆದ ನಾಯಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರು ಬರುವಂಥ ವೇಳೆಯಲ್ಲಿ ಕೆಲವು ಕಿಡಿಗೇಡಿಗಳು, ಬಿ ಜೆ ಪಿ ಕೆಲವು ಕಿಡಿಗೇಡಿಗಳು ನಮ್ಮ ರ್ಯಾಲಿ ಬರುವಂಥ ವಿಚಾರದಲ್ಲಿ ಅವರು ಕೆಲವು ಕಾನೂನು ಉಲ್ಲಂಘನೆ ಮಾಡಿ ಒಂದು ನಮ್ಮ ರ್ಯಾಲಿಗೆ ಬರುವಂಥ ಕೆಟ್ಟ ಕೆಟ್ಟ ಹೆಸರನ್ನು ತರುವಂಥ ಉದ್ದೇಶಗಳನ್ನು ಮಾಡಿದರು. ಹಾಗಾಗಿ ನಮ್ಮ Ripponpete ಘಟಕ ಮತ್ತು ಕೆರಳಿ ಹೋಬಳಿಯ ಎಲ್ಲ ಪ್ರಮುಖರು ಇವತ್ತು ನಿನ್ನೆ ಆಗಿರೋಂಥ ಘಟನೆಗೆ ಇವತ್ತು ನಾವು ಉಗ್ರವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ಬೆಳಗ್ಗೆ ಎಲ್ಲ ಫೋನ್ ಮಾಡಿ ಇವತ್ತು ಸಂಜೆ ಮಾಡಬೇಕು ಅಂತ ಹೇಳಿದಾಗ, ಇಲ್ಲ ಬೇಡ, ನಾವು ಎಲ್ಲರಿಗೂ ನಾ ಅವ್ರು ಮಾಡಿದ್ರು ಅಂತ ನಾವು ಮಾಡೋಕ್ಕಾಗೋದಿಲ್ಲ, ಈ ಯಾರೋ ಮಾಡಿದ ತಪ್ಪಿಗೆ ಯಾರಿಗೂ ಇದು ಮಾಡೋದು ಬೇಡ, ಎಲ್ಲ ನಮ್ಮ Ripponpete ಜನ ಎಲ್ಲ ಬಾಂಧವ್ಯದಿಂದ ಒಳ್ಳೆ ಚೆನ್ನಾಗಿದ್ದೀವಿ, ಎಲ್ಲ ಒಗ್ಗಟ್ಟಿಂದ ಇದ್ದೇವೆ, ಯಾರೋ ಮಾಡಿದ ಕಿಡಿಗೇಡಿಗೆ ನಾವು ಅದಕ್ಕೆ ಇದಾಗಬಾರ್ದು ಅಂತ ಹೇಳಿ ಅವರಿಗೆ ನಿನ್ನೆ ಮಾಡಿದ ತಪ್ಪು ಮಾಡಿದವರಿಗೆ ಅವರಿಗೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ನಾವು ರಿಪ್ Ripponpete ಸ್ಟೇಷನಲ್ಲಿ ಅವರಿಗೆ ಒಂದು ಕಂಪ್ಲೇಂಟನ್ನು ದೂರು ದಾಖಲು ಮಾಡಿದ್ದೀವಿ.
ಹಲೋ,
ಅದಕ್ಕೆ ಸೂಕ್ತ ಕ್ರಮ ತಾಳ್ತೀವಿ ಅಂತ ಡಿ ಎಸ್ ಪಿ ಅವರು ಮತ್ತು ಸಿ ಪಿ I ಹಾಗೂ ನಮ್ಮ ನಮ್ಮ ಆರಕ್ಷಕ ಠಾಣೆ ಲಿಂಗರಾಜ್ ಅವರು ಕ್ರಮ ತಾಳ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಐತಿಪ್ಪ ಬರ್ತವ ಆರು
ಹಾಗಾಗಿ ನಮ್ಮ ಯಾವುದೇ ಪ್ರತಿಭಟನೆ ಇರುವುದಿಲ್ಲ.
ನಿಣ್ಮುಟುಂಡ ನೀಡುವ ಇಲ್ಲಿ ಬಂದು
ಹಾಗಾಗಿ ನಾವು ಆ ಪ್ರತಿಭಟನೆಯನ್ನು ವಾಪಸ್ ತಗೊಂಡಿದ್ದೀವಿ.
ಬಂದು.